ಕೋಲಾರ ಜಿಲ್ಲಾ ಸಹಕಾರ ಹಾಲು ಒಕ್ಕೂಟಕ್ಕೆ ಸಂಬಂಧಪಟ್ಟಂತೆ ಸರ್ಕಾರ ಒಂದು ಆದೇಶವನ್ನು ಮಾಡಿ, ಆ ಆದೇಶದಲ್ಲಿ ಚಿಕ್ಕಬಳ್ಳಾಪುರ, ಕೋಲಾರ ಜಿಲ್ಲೆಯ ಇದನ್ನ ಚಿಕ್ಕಬಳ್ಳಾಪುರದಿಂದ ಬೇರ್ಪಡಿಸಿ ಕೋಲಾರ ಜಿಲ್ಲೆಯನ್ನು ಸ್ವತಂತ್ರವಾಗಿ ಮಾಡಲಿಕ್ಕೆ ತೀರ್ಮಾನ ಮಾಡಿ ಸರ್ಕಾರ. ಆ ನಿಟ್ಟಿನಲ್ಲಿ ಸರ್ಕಾರ ತೀರ್ಮಾನ ಮಾಡಿ ಕೋಲಾರ ಜಿಲ್ಲೆಯ 11 ಕ್ಷೇತ್ರಗಳಿಗೆ ಕ್ಷೇತ್ರ ವಿಂಗಡಣೆ ಮಾಡಬೇಕು ಅಂತ ಹೇಳಿ ಒಂದು ಆದೇಶವನ್ನು ಸಹಕಾರ ಸಂಘಗಳ ಜಂಟಿ ನಿರ್ದೇಶಕರು ಬೆಂಗಳೂರು ಪ್ರಾಂತ್ಯವರಿಂದ 29/10/2024ರಂದು ನಮ್ಮ ಕೋಚಿಮುಲ್ನ MD ಆಗಿರ್ತಕ್ಕಂಥ ಗೋಪಾಲ ಸ್ವಾಮಿ ಅವರಿಗೆ ಬರ್ತದೆ. ಅದರ ಉದ್ದೇಶ ಏನಪ್ಪ ಅಂದರೆ, ನೀವು ಕ್ಷೇತ್ರಗಳನ್ನು ವಿಂಗಡಣೆ ಮಾಡಿ ಕೋಲಾರ ಜಿಲ್ಲೆ ಇರ್ತಕ್ಕಂಥ ಹಾಲು ಉತ್ಪಾದಕರ ಅಧ್ಯಕ್ಷ ಸಂಘಗಳನ್ನು ಬೇರ್ಪಡಿಸಿ 11 ಕ್ಷೇತ್ರಗಳನ್ನು ವಿಂಗಡಿಸಿ, ಅದಾದ ನಂತರ ಸಭೆಯನ್ನು ಕರೆದು ಸಭೆಯಲ್ಲಿ ಮಂಡಿಸಿ, ಅದರೊಟ್ಟಿಗೆ 30 ದಿವಸದ ಕಾಲ ಸಾರ್ವಜನಿಕ ಆಕ್ಷೇಪಗಳನ್ನು ಕೋರಿ ಸ್ಥಳೀಯ ಪತ್ರಿಕೆಗಳಲ್ಲಿ ಪ್ರಕಟಣೆ ಹೊರಡಿಸಿ, ಎಲ್ಲ ಕಚೇರಿಗಳ ನೋಟಿಸ್ ಬೋರ್ಡ್ಗಳಲ್ಲಿ ಅಂಟಿಸಿ, ಅದಾದ 30 ದಿನಗಳ ನಂತರ ಯಾವುದೇ ಆಕ್ಷೇಪಣೆ ಬಾರದಿದ್ದಲ್ಲಿ ಅಥವಾ ಆಕ್ಷೇಪಣೆ ಬಂದಿದ್ದರೂ ಕೂಡ ಆ ಸಂಪೂರ್ಣ ಮಾಹಿತಿಯೊಂದಿಗೆ ಸಹಕಾರ ಸಂಘ ಜಂಟಿ ನಿರ್ದೇಶಕರು JR ಅವರು ಕಳಿಸ್ಬೇಕು ಅಂತ ಪತ್ರವನ್ನು ಬರೀತಾರೆ. ಇಲ್ಲಿ MD ಆಗಿರ್ತಕ್ಕಂಥ ಗೋಪಾಲ ಸ್ವಾಮಿ ಅವರು ಉದ್ದೇಶಪೂರ್ವಕವಾಗಿ ಸರ್ಕಾರದ ಕಾನೂನನ್ನ ಗಾಳಿಗೆ ತೋರಿ ಇಲ್ಲಿ 30 ದಿವಸಗಳ ಕಾಲ ಯಾವುದೇ ಮೀಟಿಂಗ್ ಕರೆಯೋದಿಲ್ಲ, ಸಭೆ ಕರೆಯೋದಿಲ್ಲ, ಇದರೊಟ್ಟಿಗೆ ಯಾವುದೇ ನೋಟಿಸನ್ನು ಕೂಡ ಪ್ರಕಟಣೆ ಮಾಡೋದಿಲ್ಲ. ನಾನು ಈ ಹಿಂದೆ ದಿನಾಂಕ 15/11/24 ಒಂದು ಪತ್ರವನ್ನು ಕೊಟ್ಟಿದ್ದೇನೆ. ಆ ಪತ್ರ ಕೊಟ್ಟಾಗ ಏನು ಹೇಳಿದ್ದೇನೆ, ನಾನು ಕೂಡ ಕೋಲಾರ ಜಿಲ್ಲೆಯ ಒಬ್ಬ ಶಾಸಕ, ನನಗೆ ಕೋಲಾರ ತಾಲೂಕಿನ ಉತ್ತೂರು ಹೋಬಳಿ ಏನು ನಂದಿನಿ ಡೈರಿ ಇದೆ ಇವತ್ತು, ಆ ಡೈರಿ ಬರ್ತಕ್ಕಂಥದ್ದು ನನ್ನ ಕ್ಷೇತ್ರ ಬಂಗಾರಪೇಟೆ ಕ್ಷೇತ್ರ ಉತ್ತೂರು ಹೋಬಳಿಯಲ್ಲಿ ಡೈರಿ ನನ್ನಲ್ಲಿ ಬರ್ತಾ ಇದೆ. ಹಾಗಾಗಿ ನೀವು ಕ್ಷೇತ್ರ ವಿಂಗಡಣೆ ಮಾಡೋದ್ರಿಂದ, ನಾನು ಬಂಗಾರಪೇಟೆ ಶಾಸಕರಾಗಿರೋದ್ರಿಂದ ಇದರೊಟ್ಟಿಗೆ ನಮ್ಮ ಜನಕ್ಕೆ ಕೂಡ, ನಮ್ಮ ರೈತ ಬಾಂಧವರು ಕೂಡ ಒಂದು ಕ್ಷೇತ್ರ ಅಂತ ಮಾಡಬೇಕು ಅನ್ನೋ ಉದ್ದೇಶದೊಂದಿಗೆ ಈ ಕ್ಷೇತ್ರ ವಿಂಗಡಣೆ ಮಾಡುವಾಗ ನನ್ನ ಗಮನಕ್ಕೂ ತನ್ನಿ, ಅದನ್ನು ಸಾರ್ವಜನಿಕ ಗಮನಕ್ಕೂ ತನ್ನಿ, ಸಾರ್ವಜನಿಕ ಒಂದು ಅಭಿಪ್ರಾಯ, ನನ್ನ ಅಭಿಪ್ರಾಯ ಎಲ್ಲವನ್ನೂ ಕ್ರೋಢೀಕರಿಸಿ ಕ್ಷೇತ್ರ ವಿಂಗಡಣೆ ಮಾಡಿ ಅಂತೇಳಿ ಆಡಳಿತಾಧಿಕಾರಿಗಳು ಕೋಲಾರ ಜಿಲ್ಲಾ ಸಹಕಾರ ಹಾಲು ಒಕ್ಕೂಟರವರಿಗೆ ನಾನು ಪತ್ರವನ್ನು ಕೂಡ ನೀಡಿದ್ದೆ. ಆದರೆ MD ಆಗಿರ್ತಕ್ಕಂಥ ಗೋಪಾಲ ಸ್ವಾಮಿಯವರು ನನ್ನ ಪತ್ರವನ್ನು ಗಾಳಿಗೆ ತೂರಿದ್ರು, ಜಂಟಿ ದೇಶದ ಆದೇಶವನ್ನು ಗಾಳಿಗೆ ತೂರಿದ್ರು. ಇದು ಯಾವುದನ್ನು ಮಾಡದೆ ಇವತ್ತು ಇವರು ತಟಸ್ಥವಾಗಿದ್ಬಿಟ್ರು. ಇದೇನಾಗುತ್ತೆ ಅಂದ್ರೆ, ಇವರು ಸರ್ಕಾರಿ ಕಾನೂನಿದೆ, ಇವರು ಏನು ಜೇರವರಿಂದ ಪತ್ರ ಕಳಿಸ್ತಾರೆ, ಆ ಪತ್ರ ಕಳಿಸಿದ 30 ದಿವಸಗಳ ಒಳಗಾಗಿ ಯಾವುದೇ ಕ್ರಮ ತಗೊಳ್ಳದೆ ಇದ್ರೆ ಅದನ್ನ ಡೀಮ್ಡ್ ಅಂತ ಹೇಳ್ತಾರೆ. ಡೀಮ್ಡ್ ಅಂದ್ರೆ ತಟಸ್ಥವಾಗಿರೋದ್ರಿಂದ ನಿಮ್ಮ ಸಹಮತಿ ಇದೆ ಅಂತ ಭಾವಿಸಿ ಅವ್ರ ಆದೇಶ ಮಾಡ್ತಾರೆ. ಬಹುಶಃ ಈ MD ಅವರು ಸುಮ್ಮನೆ ಇರ್ಲಿಕ್ಕೆ ಕಾರಣ ಆ ಒಂದು ಅವರ ಒಂದು ಕೂಟ ಏನಪ್ಪಾ ಅಂದ್ರೆ, ಈ ಜಿಲ್ಲೆಯಲ್ಲಿ ಹಾಲು ಉತ್ಪಾದಕರನ್ನ, ಹಾಲು ಕೊಡ್ತಕ್ಕಂಥ ರೈತರನ್ನ ಒಂದು ಸಂಘಗಳ ಮುಖಾಂತರ ಒಕ್ಕೂಟ ಮಾಡ್ಕೊಂಡಿದಾರಲ್ಲ, ಈ ಒಕ್ಕೂಟ ಕೋಚಿಮುಲ್ನಲ್ಲಿ ದೊಡ್ಡ ಷಡ್ಯಂತ್ರವನ್ನು ಬಯಸ್ತಾ ಒಂದು ಕುಟುಂಬದ ಮನೆಯಂತೆ ಆ ಒಂದು ಸರ್ಕಾರಿ ಕ್ಷೇತ್ರವನ್ನು ಮಾಡಿಕೊಂಡಿರ್ತಕ್ಕಂಥ ತಿಮ್ಮಿಗಳು ಬಹುಶಃ ಗೋಪಾಲ ಸ್ವಾಮಿಯವರ ಮೇಲೆ ಪ್ರಭಾವ ಬೀರಿ ಇದು ತಟಸ್ಥ ಮಾಡಿರಬಹುದು ಅಂತೇಳಿ ನಾನಾದರೂ ಭಾವಿಸ್ತೇನೆ. ಇದನ್ನೇ ಬಂಡವಾಳ ಮಾಡಿಕೊಂಡ JR Ashwath Narayan ಅವರು ಇವತ್ತು ಏಕಾಏಕಿ ಆದೇಶವನ್ನ ಮಾಡಿದ್ದಾರೆ. ಆದೇಶವನ್ನು ಮಾಡಿ ಅವರು ಕರೆಕ್ಟಾಗಿ ತಮ್ಮ ಆದೇಶವನ್ನು ಕೊಟ್ಟು ಶೇಕಡ ಇದರಲ್ಲಿ ನಿಯಮ 14ರ ಅಡಿಯಲ್ಲಿ ನಾನು ಆದೇಶ ವಿಭಜನೆ ಮಾಡಿ ಆದೇಶ ಮಾಡಿದ್ದೇನೆ ಅಂತೇಳಿ ಆದೇಶವನ್ನ ಮಾಡಿದ್ದಾರೆ. ನಾನೇನು ಹೇಳ್ತೀನಿ, ಇದು ಏನು JR ಆದೇಶ ಮಾಡಿದ್ದಾರೆ, ಇದರಿಂದ ಅನೇಕ ಊಹಾಪೋಹಗಳಿವೆ. JR ಮಟ್ಟದಲ್ಲಿ ಕೋಟ್ಯಾಂತರ ವ್ಯವಹಾರ ಆಗಿದೆ ಅಂತ ಊಹಾಪೋಹ ಇದೆ, ನನಗೆ ಸಂಪೂರ್ಣ ಗೊತ್ತಿಲ್ಲ. ಇದರ ಅನೇಕರು ಕೂಡ ಹಣಕ್ಕೆ ಶಾಮೀಲಾಗಿದ್ದಾರೆ ಅನ್ನೋ ಒಂದು ಅನುಮಾನ ಕೂಡ ಇದೆ. ಏನೇ ಇದ್ರೂ ಕೂಡ ಇವತ್ತು ಈ ಕೋಲಾರ ಜಿಲ್ಲೆಯ ಜನರಿಗೆ ಮೋಸ ಮಾಡಿ, ಸಾರ್ವಜನಿಕರಿಗೆ ಮೋಸ ಮಾಡಿ, ಸಾರ್ವಜನಿಕರ ಆಕ್ಷೇಪಗಳನ್ನು ಪಡೆಯದೆ ಈ ಒಂದು ಕ್ಷೇತ್ರಗಳನ್ನ 11 ಕ್ಷೇತ್ರಗಳು ವಿಭಜನೆ ಮಾಡಿರ್ತಕ್ಕಂಥದ್ದು ಇದು ಕಾನೂನು ಬಾಹಿರ ಅಂತ ನಾನಾದರೂ ಭಾವಿಸ್ತೇನೆ. ಇಷ್ಟೇ ಇವತ್ತು MD ಅವರು ಜನರಿಗೆ, ಸಾರ್ವಜನಿಕರಿಗೆ, ಕೋಲಾರ ಜಿಲ್ಲೆಯ ರೈತ ಸಂಘಗಳ ಮತ್ತು ರೈತ ಸಹಕಾರಿ ಸಂಘ, ಅಲ್ಪ ಸಂಘಗಳಿಗೆ ಮೋಸ ಮಾಡಬೇಕು ಅನ್ನೋ ಉದ್ದೇಶದಿಂದ ತಮ್ಮ ಪ್ರಭಾವಿತರನ್ನ, ತಮಗೆ ಬೇಕಾದವರನ್ನ ಮತ್ತೆ ಆಯ್ಕೆ ಮಾಡಲು ಸುಲಭವಾದ ರೀತಿಯಲ್ಲಿ ಒಂದು ಷಡ್ಯಂತ್ರ ರೂಪಿಸಿ, ಒಂದು ಪ್ಲಾನ್ ರೂಪಿಸಿ ಇವತ್ತು ಅವರು ಈ ಒಂದು ಕೆಲಸಕ್ಕೆ ಆ MD ಅವರನ್ನ ದುರುಪಯೋಗ ಪಡಿಸಿಕೊಂಡು ಸರ್ಕಾರದ JR ಅವರನ್ನು ಕೂಡ ದುರುಪಯೋಗ ಪಡಿಸಿಕೊಂಡಿರ್ತಾರೆ. ಇದು ರೈತರಿಗೆ, ಹಾಲು ಉತ್ಪಾದಕರಿಗೆ, ಕೋಲಾರ ಜಿಲ್ಲೆಗೆ ಮಾಡಿದ ಮೋಸ ಅಂತ ನಾನಾದರೂ ಕೂಡ ಖಂಡಿಸ್ತೇನೆ. ಕನಿಷ್ಠ ಪಕ್ಷ ಕೋಲಾರ ಜಿಲ್ಲೆಯಲ್ಲಿ ನಾನು ಒಬ್ಬ ಶಾಸಕನಾಗಿದ್ದೇನೆ. ನಾನು ಪತ್ರ ಕೊಟ್ಟರು ಕೂಡ ಸೌಜನ್ಯಕ್ಕಾದರೂ ಆ ವಿಂಗಡಣೆ ಮಾಡುವ ಸಂದರ್ಭದಲ್ಲಿ ನಮ್ಮ ಗಮನಕ್ಕೆ ತಾರದೆ ಇವತ್ತು ಈ ಒಂದು ಷಡ್ಯಂತ್ರವನ್ನು ಮಾಡಿದ್ದಾರೆ. ಇದನ್ನು ನಾವು ಯಾವತ್ತೂ ಕೂಡ ಯಾರ್ಯಾರು ಭಾಗಿಯಾಗಿದ್ದಾರೋ ಅವರ ಸ್ವಾರ್ಥಕ್ಕೆ ಆ ಒಂದು ಹಾಲು ಒಕ್ಕೂಟವನ್ನ ತನ್ನ ಸ್ವಂತಕ್ಕೆ ಬಳಸ್ಕೋಬೇಕು ಅಂತೇಳಿ ಇವತ್ತು ಈ ಕೆಲಸವನ್ನು ಮಾಡಿದ್ದಾರೆ. ಇವತ್ತು ನಾವು ಈ ಬಗ್ಗೆ ಈಗಾಗಲೇ ಗೌರವಾನ್ವಿತ ಸಚಿವರನ್ನು ಕೂಡ ನಾನು ಮಾತಾಡಿದ್ದೇನೆ, ಜಿಲ್ಲಾ ಉಸ್ತುವಾರಿ ಮಂತ್ರಿಗಳನ್ನು ಮಾತಾಡಿದ್ದೇನೆ.
ಈ ಮೋಸ ಮಾಡಿರ್ತಕ್ಕಂಥ ಜಿಲ್ಲಾ ಮಟ್ಟದಲ್ಲಿ ಪಾಪ ಸಚಿವರಿಗೆ, ಜಿಲ್ಲಾ ಸಚಿವರಿಗೆ ಗಮನಕ್ಕೆ ಬಂದಿಲ್ಲ. ಅಷ್ಟಾಕೆ ಆಡಳಿತ ಅಧಿಕಾರಿ ಆಗಿರ್ತಕ್ಕಂಥ AC madam ಅವರು ಕೂಡ ಈ MD ಅವರೆಲ್ಲ ಸಿಬ್ಬಂದಿ ಮೋಸ ಮಾಡಿದ್ದಾರೆ. ಅಂದ್ರೆ ಇದನ್ನೇ ಮೋಸ ಮಾಡ್ತಾರೆ ಅಂದ್ರೆ ಇನ್ನು ಎಷ್ಟು ಕುತಂತ್ರಗಳು ಕೋಚಿಮಲ್ನಲ್ಲಿ ನಡೆದಿರ್ಬೋದು ಅಂತ ಊಹಿಸ್ಲಿಕ್ಕೆ ನಾನು ಜನಕ್ಕೆ ಬಿಟ್ಕೊಡ್ತೇನೆ. ಕ್ಷೇತ್ರ ವಿಂಗಡಣೆ ಮಾಡೋದನ್ನೇ ಮರೆಮಾಚ್ತಾರೆ ಅಂದ್ರೆ, ಇದನ್ನೇ ಅಕ್ರಮ ಮಾಡಿರ್ತಾರೆ ಅಂದ್ರೆ, ಇನ್ನು ಆ ಕೋಚಿಮಲ್ ನಡೀತಕ್ಕಂಥ ಎಲ್ಲ ಕೆಲಸಗಳು ಸುಸೂತ್ರವಾಗಿದೆಯಾ? ಕೋಚಿಮಲ್ನ ಡೈರಿ ಏನ್ ಕಟ್ತಾ ಇದ್ದಾರೆ, MK golden dairy, ಅವೆಲ್ಲ ದಾಖಲೆ ಕ್ರಮಬದ್ಧವಾಗಿದೆಯಾ? ಅದರ ಬೆನಿಫಿಷರೀಸ್ ಯಾರು? ಅದರಿಂದ ಯಾರಿಗೆ ಲಾಭ ಆಗ್ತಾ ಇದೆ? ಇವೆಲ್ಲವೂ ಕೂಡ ಸಾರ್ವಜನಿಕರ ಮುಂದಿನ ಮಾನಗಳಲ್ಲಿ ಗೊತ್ತಾಗ್ತದೆ. ಆ ಗೋಲ್ಡನ್ ಡೈರಿಯಲ್ಲಿ ಸಂಪೂರ್ಣವಾಗಿ ಒಂದು ಕುಟುಂಬದವರೇ ಎಲ್ಲ ಸಂಪೂರ್ಣ ಭಾಗಿಯಾಗಿದ್ದಾರೆ. ಅವರೇ ಕಾಂಟ್ರಾಕ್ಟರ್ಸು, ಅವರೇ ಸಪ್ಲೈಯರ್ಸು, ಅವರೇ ಎಲ್ಲ ವ್ಯವಸ್ಥಿತವಾಗಿ ಆ ಕೋಚಿಮಲ್ನಲ್ಲಿ ಕೂಡ ಇವತ್ತು ಅನೇಕ ಅವ್ಯವಹಾರಗಳು ನಡೀತಿದೆ. ಇವೆಲ್ಲವನ್ನು ಕೂಡ ಮುಂದೆ ತನಿಖೆ ಮಾಡಬೇಕು ಅಂತೇಳಿ ಈ ಪತ್ರಿಕಾ ಮುಖಾನ ನಾನು ಸಂಬಂಧಪಟ್ಟ ಸಚಿವರನ್ನ ಆಗ್ರಹಿಸ್ತೇನೆ. ನನ್ನ ಕ್ಷೇತ್ರ ವ್ಯಾಪ್ತಿಯ ಕೋಲಾರ ಜಿಲ್ಲೆ ಕೋಲಾರ ತಾಲೂಕು ಪುತ್ತೂರು ಹೋಬಳಿ ವಳವಿ ಗ್ರಾಮದ ಸರ್ವೆ ನಂಬರ್ 103ರಲ್ಲಿ 50 ಎಕರೆ ಜಮೀನನ್ನ ಚಿಕ್ಕಬಳ್ಳಾಪುರ ಜಿಲ್ಲಾ ಸಹಕಾರಿ ಹಾಲು ಒಕ್ಕೂಟ ನಿರ್ವಾಹ ನಿರ್ದೇಶಕರಿಗೆ ಮಂಜೂರು ಮಾಡಿದ್ದಾರೆ. ಯಾವಾಗ? 29/10/2020ರಲ್ಲಿ. ನೋಡಿ, ಆ 20ರಲ್ಲಿ ಮಂಜೂರು ಮಾಡಬೇಕಾದಾಗ ಈ ಒಂದು ಕೋಲಾರ ಜಿಲ್ಲಾಧಿಕಾರಿಗಳಿಗೆ ಮಂಜೂರು ಮಾಡಲಿಕ್ಕೆ 10 ಎಕರೆ ಒಳಗಡೆ ಮಾಡಬೇಕು. 10 ಎಕರೆ ಅಂದ್ರೆ 4 ಹೆಕ್ಟೇರ್. 4 ಹೆಕ್ಟೇರ್ ಅಂದ್ರೆ 9 ಎಕರೆ 36 ಗುಂಟೆ ಮಾತ್ರ ಜಿಲ್ಲಾಧಿಕಾರಿಗಳಿಗೆ ಯಾವುದೇ ಸಂಸ್ಥೆಗಳಿಗೆ ಮಂಜೂರು ಮಾಡಲಿಕ್ಕೆ ಅಧಿಕಾರ ಇದೆ. ಇಲ್ಲಿ ಸಾರ್ವಜನಿಕರ ಆಸ್ತಿಯನ್ನ, ಬಡವರ ಆಸ್ತಿಯನ್ನ ಕಾನೂನನ್ನ ಗಾಳಿಗೆ ತೂರಿ 50 ಎಕರೆ ಪ್ರದೇಶವನ್ನ ಜಿಲ್ಲಾ ಒಕ್ಕೂಟದಲ್ಲಿ ಇದು ರೈತರಿಗೋಸ್ಕರ ನಾವು ಮೇವನ್ನು ಬೆಳೀತೀವಿ, ಫಾಡರನ್ನು ಬೆಳೆದುಕೊಡ್ತೀವಿ ಅಂತೇಳಿ ಸರ್ಕಾರಕ್ಕೆ ಸುಳ್ಳು ಆಶ್ವಾಸನೆಯನ್ನು ಕೊಟ್ಟು ಆ ಉದ್ದೇಶಕ್ಕೆ ಮಂಜೂರು ಮಾಡಿರ್ತಕ್ಕಂಥದ್ದು ಸಂಪೂರ್ಣ ಕಾನೂನು ಬಾಹಿರ. ಯಾಕಂದ್ರೆ ಕಾನೂನು ವಿರುದ್ಧವಾಗಿ ಇದನ್ನ ಮಂಜೂರು ಮಾಡಿದ್ದಾರೆ ಒಂದು ಕಡೆ. ಎರಡನೇದಾಗಿ ಇವತ್ತು ಆ ಮಂಜೂರು ಮಾಡಿದ ನಂತರ 103 ಸುಮಾರು 569 ಎಕರೆ ಗೋಮಾಳದಲ್ಲಿ ಅನೇಕ ರೈತರಿಗೆ, ಆಮೇಲೆ ನಾವು ಸರ್ಕಾರದಿಂದ ಮೊರಾರ್ಜಿ ದೇಸಾಯಿ ಹಾಸ್ಟೆಲ್ ಕಟ್ಟಬೇಕು ಅಂತ 10 ಎಕರೆ, ಸಮಾಜ ಕಲ್ಯಾಣ ಇಲಾಖೆಗೆ 10 ಎಕರೆ, ಕರ್ನಾಟಕ ರಾಜ್ಯ ಕ್ರಿಕೆಟ್ ಅಸೋಸಿಯೇಷನ್ ಸ್ಟೇಡಿಯಂಗೆ 16 ಎಕರೆ ಹೀಗೆ ಮಂಜೂರು ಮಾಡಿದ್ದೀವಿ. ಆದರೆ ಆ ನಂಬರ್ನಲ್ಲಿರುವರು ಕೂಡ ಯಾರ್ಯಾರು ಮಂಜೂರಾಗಿದೆ, ಯಾರು ಕೂಡ ದುರಸ್ತಾಗಿಲ್ಲ, ಅಂದ್ರೆ ಟಿಪ್ಪಣಿ ಆಗಿಲ್ಲ. ಟಿಪ್ಪಣಿ ಆಗದೆ ಹೊರತು ಜಮೀನ್ ಇಷ್ಟೇ ಅಂತೇಳಿ ಅಳತೆ ಮಾಡಲಿಕ್ಕೆ ಸಾಧ್ಯನೇ ಇಲ್ಲ. ಆದ್ರೆ ಇವತ್ತು ಇವರು ಕೋಚಿಮಲ್ನವರು ಮೊರಾರ್ಜಿ ದೇಸಾಯಿ ಶಾಲೆಗೆ ಮಂಜೂರು ಮಾಡತಕ್ಕಂಥ 10 ಎಕರೆ ಜಾಗವನ್ನು ಸೇರಿಸಿಕೊಂಡು ಇವತ್ತು ಕಾಂಪೌಂಡ್ ನಿರ್ಮಾಣ ಮಾಡಿದ್ದಾರೆ. ಇದು ಕೂಡ ಅಕ್ರಮವಾಗಿ ನಿರ್ಮಾಣ ಮಾಡಿರ್ತಕ್ಕಂಥ ಕಾಂಪೌಂಡ್. ಯಾಕಂದ್ರೆ 103ರಲ್ಲಿ ಜೋಡಿ ಗ್ರಾಮ ಒಳಲಿ ಮತ್ತು ಒಳಲಿ ಹೊಸೂರು ಜೋಡಿ ಗ್ರಾಮ, ಆ ಜೋಡಿ ಗ್ರಾಮನೇ ಇತ್ಯರ್ಥ ಆಗಿಲ್ಲ, ಟಿಪ್ಪಣಿ ಆಗಿಲ್ಲ, ದುರಸ್ತಾಗಿಲ್ಲ, ಈ ಎರಡೂ ಹಾಕಾರ ಬಂದಾಗಿಲ್ಲ. ಇವು ಮೂರು ಆಗದೆ ಇದ್ಮೇಲೆ ನಿಮಗೆ ಸರ್ವೇಸ್ ಮಾಡಲಿಕ್ಕೆ, ಸ್ವಾಧೀನದಲ್ಲಿ ಕಾಂಪೌಂಡ್ ಹಾಕ್ಲಿಕ್ಕೆ ಎಲ್ಲಿಂದ ಅಧಿಕಾರ ಬಂತು? ಇದು ಕೂಡ ಹಾಲು ಸರ್ಕಾರ ಮಾಡಿರ್ತಕ್ಕಂಥ ಅಕ್ರಮ, ದೌರ್ಜನ್ಯ, ಅಕ್ರಮ ಪ್ರವೇಶ ಅಂತ ನಾನಾದ್ರೂ ಕೂಡ ಭಾವಿಸ್ತೇನೆ. ಎರಡನೇದಾಗಿ ಇಲ್ಲಿ ಆ ಹೋಬಳಿಯ ಅನೇಕ ಬಡ ರೈತರು ಕಳೆದ ಬಾರಿ ನನ್ನ ಬಳಿ ಬಂದರು. ಸರ್, ನಮ್ಮಲ್ಲಿ ಇವತ್ತು ಒಳಗಲ್ಲಿ ನಾವು 500 ಜಮೀನು ಇಟ್ಕೊಂಡಿದ್ವಿ, ಈ ಪಂಚಾಯಿತಿ ಯಾರು ಕೂಡ ನಿವೇಶನಗಳಿಲ್ಲ, ಹೊಸ ಗ್ರಾಮ ನಿರ್ಮಾಣ ಮಾಡಬೇಕು, ನವಗ್ರಾಮ ನಿರ್ಮಾಣ ಮಾಡಬೇಕು ಅಂತೇಳಿ 10 ಎಕರೆ ಜಮೀನನ್ನು ಮಂಜೂರು ಮಾಡಿ ನನ್ನ ಬಳಿ ಕೇಳಿದ್ರು. ನಾನು ಆ ಪತ್ರವನ್ನು ಕೂಡ ತಹಶೀಲ್ದಾರ್ಗೆ, ಜಿಲ್ಲಾಧಿಕಾರಿಗೆ ಕೊಟ್ಟಿದ್ದೆ. ಇದುವರೆಗೂ ಕೂಡ ಯಾವುದೇ ಜಮೀನು ಮಂಜೂರು ಮಾಡಲಿಲ್ಲ.
ಜೊತೆಗೆ ಕೋಲಾರ ಜಿಲ್ಲೆಯಲ್ಲಿ ವಿಶೇಷವಾಗಿ ಹೆಚ್ಚಿಗೆ ಜನಸಂಖ್ಯೆ ಇರ್ತಕ್ಕಂಥ ಜಿಲ್ಲೆ ಬಲಗೈ ಸಮುದಾಯ, SC right ಸಮುದಾಯ ಇರ್ತಕ್ಕಂಥದ್ದು ಕರ್ನಾಟಕ ರಾಜ್ಯದಲ್ಲಿಯೇ ಬಲಗೈ ಸಮುದಾಯದ ಹೆಚ್ಚು ಕೋಲಾರ ಜಿಲ್ಲೆಯಲ್ಲಿ. ನಾನು ಕೋಲಾರ ಮತ್ತು ಚಿಕ್ಕಬಳ್ಳಾಪುರ ಎರಡೂ ಜಿಲ್ಲೆಗಳ ಬಲಗೈ ಸಮುದಾಯದ ಶಾಸಕನಾಗಿ ನನ್ನ ಸಮುದಾಯದ ಮುಖಂಡರು ರೇಣುಕಾ ಯಲ್ಲಮ್ಮ ಸೇವಾ ಸಮಿತಿ ವತಿಯಿಂದ ಆ ಸಮುದಾಯದ ಏಳಿಗೆಗಾಗಿ ಒಂದು ಸಾರ್ವಜನಿಕವಾಗಿರ್ತಕ್ಕಂಥ ಆಸ್ಪತ್ರೆ ಆಗ್ಬೋದು, ಸಾಮೂಹಿಕ ವಿವಾಹ ಮಾಡ್ತಕ್ಕಂಥ ಸ್ಥಳ ಆಗ್ಬೋದು, ಶೈಕ್ಷಣಿಕ ಸಂಸ್ಥೆ ಆಗ್ಬೋದು, ಹಿಂದೂ ಮುಂತಾದ ಸಮುದಾಯದ ಅಭಿವೃದ್ಧಿಗಾಗಿ ಯಾಕಂದ್ರೆ ಕೋಲಾರ ಜಿಲ್ಲೆಯಲ್ಲಿ ನಾವು ಬಹುಸಂಖ್ಯಾತರಾಗಿದ್ದರೂ ಕೂಡ ನಾವೆಲ್ಲ ವಂಚಿತರಾಗಿದ್ದೇವೆ. ನಮ್ಮ ಸಮುದಾಯ ಅಭಿವೃದ್ಧಿಗಾಗಿ 25 ಎಕರೆ ಜಮೀನನ್ನು ಮಂಜೂರು ಮಾಡಬೇಕು ಅಂತ ಕೇಳಿದ್ರು. ಅದು ಪತ್ರ ಬರದೆ. ಆದರೆ ಸರ್ಕಾರ ರೈತರಿಗೆ ಬಡವರು ನಿವೇಶ ಕೊಡ್ಲಿಕ್ಕೆ ಕೊಡ್ಲಿಲ್ಲ. ಎಲ್ಲಮ್ಮ ರೇಣುಕಾ ಯಲ್ಲಮ್ಮ ಸಮಾಜ ಸೇವಾ ಟ್ರಸ್ಟ್ಗೆ ಸಮುದಾಯ ಉದ್ದೇಶಕ್ಕಾಗಿ ಜಮೀನು ಕೊಡಿ ಎಂದೆ, ಅದಕ್ಕೆ ಕೊಡ್ಲಿಲ್ಲ. ಆದರೆ ಇವತ್ತು ಅಕ್ರಮವಾಗಿ ಈ ಒಂದು ಹಾಲು ಒಕ್ಕೂಟ ಕೊಟ್ಟಿರ್ತಕ್ಕಂಥದ್ದು ಕಾನೂನು ಬಾಹಿರ ಅಂತ ನಾನು ಘಂಟಾಘೋಷವಾಗಿ ಹೇಳ್ತೇನೆ, ಇನ್ನು ಮುಂದುವರೆದು ಹೇಳ್ತೇನೆ. ಇಲ್ಲಿ ಇವರು ಸರ್ಕಾರದ ಜಮೀನು ತಗೋಬೇಕಾದಾಗ ರೈತರಿಗೆ ಫೀಡರ್ ಬೆಳೆದು ಆ ಫೀಡರ್ನ ಎಲ್ಲ ರೈತರು ಹಂಚ್ತೇವೆ, ರೈತರಿಗೆ ಅನುಕೂಲ ಆಗುತ್ತೆ ಅಂತ ಮಾಡಿದ್ರು. ಆದರೆ ಇವತ್ತು ಸರ್ಕಾರದಿಂದ ಯಾವುದೇ ರೆವಿನ್ಯೂ ಇಲಾಖೆಯಿಂದ ಯಾವುದೇ ಭೂ ಪರಿವರ್ತನೆ ಪಡೆಯದೆ, ಯಾವುದೇ ಅನುಮತಿಯನ್ನು ಪಡೆಯದೆ, ಪಂಚಾಯತಿ ಅನುಮತಿಯನ್ನು ಪಡೆಯದೆ ಏಕಾಏಕಿ ಇವತ್ತು ಅವರ ಇಲಾಖೆ ವ್ಯವಹಾರ ಮಾಡಿಕೊಂಡು ಇವತ್ತು ಕಮರ್ಷಿಯಲ್ ಬರ್ತಕ್ಕಂಥ ಕರೆಂಟ್ ಅನ್ನ ವಿದ್ಯುತ್ ಉತ್ಪಾದನೆ ಮಾಡ್ತಕ್ಕಂಥ ಸೋಲಾರ್ ಫೆನ್ಸ್ ಅನ್ನು ಅಳವಡಿಸ್ತಾ ಇದ್ದಾರೆ. ಇಲ್ಲಿ ಸಾರಾಸಗಟಾಗಿ ಆ ಜಮೀನು ಏನು ಉದ್ದೇಶ ತಗೊಂಡ್ರೋ ಆ ಉದ್ದೇಶವನ್ನ ಗಾಳಿಗೆ ತೂರಿ ಆ ಒಕ್ಕೂಟದ ಎಲ್ಲ ಮುಖಂಡರು ಸೇರ್ಕೊಂಡು ಇವತ್ತು ಕಮರ್ಷಿಯಲ್ ಹಣರಾಶಿಗಾಗಿ ಆ ಜಾಗವನ್ನು ಇವತ್ತು ದುರುಪಯೋಗ ಮಾಡ್ತಾ ಇದೆ. ಅವ್ರು ಹೇಳ್ತಾರೆ, ನಾವು ಒಕ್ಕೂಟದಿಂದ ಕೋಟ್ಯಾಂತರ ರೂಪಾಯಿ ಕರೆಂಟ್ ಬಿಲ್ಲನ್ನ ಉಳಿತಾಯ ಮಾಡೋಕ್ಕೋಸ್ಕರ ಮಾಡಿದ್ದೀವಿ ಅಂತ. ಸ್ವಾಮಿ, ಕೋಟ್ಯಾಂತರ ರೂಪಾಯಿ ಹಣ ಉಳಿತಾಯ ಸೋಲಾರ್ ಆಗ್ಬೇಕಾದ್ರೆ ನಿಮ್ದು ಏನು ಇವತ್ತು ಉತ್ತೂರು ಹೋಬಳಿಯಲ್ಲಿ ಬೆಳಗಾನಹಳ್ಳಿ ಒಕ್ಕೂಟ ಕೊಟ್ಟಿದ್ದೀವಿ, ಅಲ್ಲಿ ಹೈ ಟಾಪ್ ಮಾಡಿ, ಹೈ ರೂಪ್ ಮಾಡಿ, ಸೋಲಾರ್ ಮಾಡಿ. ನಾವು ಬೇಡ ಅಂದ್ವಾ? ಇಲ್ಲ ಜಮೀನು ಖರೀದಿ ಮಾಡಿ, ನಾವು ಬೇಡ ಅಂದ್ವಾ? ಈ ಬಡವರ ಜಮೀನು ಬೇಕಾ ನಿಮ್ಗೆ ಹೈ ರೂಪ್ ಹಾಕೊಳ್ಳೋದಕ್ಕೆ? ಇದು ರೈತರಿಗೆ, ಬಡವರಿಗೆ ಸಹಾಯ ಮಾಡ್ತೀವಿ ಅಂತ ಹೇಳೋ ನೆಪದಲ್ಲಿ ಜಮೀನನ್ನು ಕಬಳಿಕೆ ಮಾಡಿ ಕೋಟ್ಯಾಂತರ ರೂಪಾಯಿ ಹಣ ವ್ಯವಹಾರ ಮಾಡ್ತಕ್ಕಂಥ ಇದೊಂದು ಷಡ್ಯಂತ್ರ ಅಂತ ನಾನಾದರೂ ಭಾವಿಸ್ತೇನೆ. ಇವತ್ತು ನೋಡಿ, ನನ್ನ ಭಾಗದಲ್ಲಿ ಡೈರಿಯಿಂದ ಬರ್ತಕ್ಕಂಥ ಕಲುಷಿತ ನೀರು ಅನೇಕ ರೈತ ಜಮೀನು ನುಗ್ತಾ ಇದೆ. ನೀವು ಆ ಜಮೀನು ಪರಿಹಾರ ಕೊಡಲಿಲ್ಲ. ಕನಿಷ್ಠ ಪಕ್ಷ ನೀವು 2 ವರ್ಷಕ್ಕೊಮ್ಮೆ ಆ ನಿಗಮಕ್ಕೆ ಅಲ್ಲಿ ಕೆಲಸಕ್ಕೆ ನೇಮಕ ಮಾಡಿಕೊಡ್ತೀರಿ. ಸೌಜನ್ಯಕ್ಕಾದ್ರೂ ಕೂಡ ಇವತ್ತು ಯಾರು ನಿಮ್ಮ ಕಲುಷಿತ ನೀರು ಹೋಗಿ ಆ ಜಮೀನು ಹಾಳಾಗ್ತಾ ಇದೆ, ಅವ್ರ ಮನೆಯಲ್ಲಿ ಒಬ್ಬರು ನೀವು ಕೆಲಸ ಕೊಡ್ಲಿಲ್ಲ. ಇದನ್ನ ಇವತ್ತು ನಾನು ಪೊಲೀಸ್ ಇಲಾಖೆ ಕೇಳ್ತೇನೆ, ಪೊಲೀಸ್ ಇಲಾಖೆಯವರು ನೀವೇನ್ ಮಾಡ್ತಾ ಇದ್ದೀರಿ? ಇಷ್ಟೆಲ್ಲ ಕೂಡ ಈ ಒಂದು ವಾತಾವರಣವನ್ನ ಕಲುಷಿತ ಮಾಡ್ತಕ್ಕಂಥ ಸಮಸ್ಯೆಯಿಂದ ಆಗ್ತಕ್ಕಂಥ ಆ ಮಾಲಿನ್ಯ ತಡೆಗಟ್ಟಲಿಕ್ಕೆ ಏನು ಕ್ರಮ ತಗೊಂಡಿದ್ದೀರಿ ಅಂತ ನಾನು ಹೇಳೋದಕ್ಕೆ ಇವತ್ತು ನಿಮ್ಮನ್ನು ಕೇಳ್ತೇನೆ. ಆದರೆ ನೀವು ಮಾಡಿರ್ತಕ್ಕಂಥ ಅಕ್ರಮ, ಇದೊಬ್ಬ ಶಾಸಕನಾಗಿ ಬಡವರಿಗೆ, ರೈತರಿಗೆ, ನಮ್ಮ ಬಹು ಸಮಾಜವಾಗಿರ್ತಕ್ಕಂಥ ಕೋಲಾರ ಜಿಲ್ಲೆಯಲ್ಲಿ ಬಹುಜನ ಹೊಂದಿರತಕ್ಕಂಥ ಬಲಗೈ ಸಮುದಾಯಕ್ಕೆ ಅಭಿವೃದ್ಧಿಗೆ ಆ ಸುತ್ತೂ ಗ್ರಾಮಗಳ ಒಂದು ಗ್ರಾಮದ ಏನು ನವಗ್ರಾಮ ನಿರ್ಮಾಣ ಮಾಡ್ತಕ್ಕಂಥದ್ದಕ್ಕೆ ಆ ಜನರಿಗೆ ವಾಸ ಮಾಡಕ್ ನಿವೇಶನ ಕೊಡ್ಲಿಲ್ಲ. ಇದರೊಟ್ಟಿಗೆ ನೀವು ಆ ಏನಿವತ್ತು ಮಂಜೂರಾಗಿದೆ ಮೊರಾರ್ಜಿ ವಸತಿ ಶಾಲೆ 10 ಎಕರೆ ಅದನ್ನು ಗುರುತಿಸದೆ ಏಕಾಏಕಿಯಾಗಿ ನೀವು ಕಾಂಪೌಂಡ್ ಹಾಕೊಂಡು ಸೋಲಾರ್ ಪೆನ್ಷನ್ ಮಾಡ್ತಕ್ಕಂಥದ್ದು ಇದು ಕಾನೂನು ಬಾಹಿರ. ಈ ಬಗ್ಗೆ ಎಚ್ಚೆತ್ಕೊಂಡು ಗೌರವಾನ್ವಿತ ರೆವಿನ್ಯೂ ಮಂತ್ರಿಗಳಾಗಿರ್ತಕ್ಕಂಥ ಕೃಷ್ಣ ಬೈರೇಗೌಡರು ಸೂಕ್ತ ಕ್ರಮ ಕೈಗೊಳ್ಳಬೇಕು ಅಂತೇಳಿ ಈ ಪತ್ರಿಕಾ ಮುಖೇನ ನಾನು ಮನವಿಯನ್ನ ಮಾಡ್ತೇನೆ.